ವಿದ್ಯಾರ್ಥಿಗಳೇ, ಇಂದು ಎಂಟನೇ ತರಗತಿ ಅಧ್ಯಾಯ ಆರು ಮೇಲಾಟಗಳಲ್ಲಿ ಬರುವಂಥ ಮಧ್ಯಮ ಮತ್ತು ದೂರದ ಓಟಗಳು ಅನ್ನುವ ಅಧ್ಯಾಯವನ್ನು ಇಂದು ನಾವು ನೋಡೋಣ. ಏನು ಮಧ್ಯಮ ಮತ್ತು ದೂರದ ಓಟಗಳು? ಯಾರು ಹೇಳ್ತೀರಾ? ಮಧ್ಯಮ ಮತ್ತು ದೂರದ ಓಟಗಳು ಅಂದ್ರೆ ಏನು ಅಂತ? ಈ ಮಧ್ಯಮ ಮತ್ತು ದೂರದ ಓಟಗಳು ಅಂತಂದರೆ ಮಧ್ಯಮ ದೂರ ಮಧ್ಯಮ ದೂರದ ಓಟಗಳ ಸ್ಪರ್ಧೆಗಳು ಯಾವ್ಯಾವ ಬರ್ತವೆ ಅಂದರೆ ಎಂಟುನೂರು ಮೀಟರ್ ಓಟದ ಸ್ಪರ್ಧೆ, ಸಾವಿರದ ಐನೂರು ಮೀಟರ್ ಓಟದ ಸ್ಪರ್ಧೆ ಹಾಗೂ ಮೂರು ಸಾವಿರ ಓಟದ ಸ್ಪರ್ಧೆ. ಇವುಗಳನ್ನು ನಾವು ಮಧ್ಯಮ ದೂರದ ಓಟಗಳು. ದೂರದ ಸ್ಪರ್ಧೆಗಳು ಅಂದರೆ ಅವು ಬೇರೆ, ದೂರದ ಓಟದ ಸ್ಪರ್ಧೆಗಳು ಅಂದರೆ ಅವು ಬೇರೆ. ಯಾವ್ಯಾವ ಬರ್ತವೆ ಅಂದರೆ ಐದು ಸಾವಿರ ಮೀಟರ್ ಓಟದ ಸ್ಪರ್ಧೆ, ಹತ್ತು ಸಾವಿರ ಮೀಟರ್ ಗುಡ್ಡಗಾಡು ಓಟ, ಅರ್ಧ ಮ್ಯಾರಥಾನ್ ಓಟ, ಮ್ಯಾರಥಾನ್ ಓಟ, ಇವು ನಾವು ದೂರದ ಓಟಗಳು ಅಂತೇಳಿ ಕರಿತೀವಿ. ಈ ಮಧ್ಯಮ ದೂರದ ಓಟಗಳು ಅಂದರೆ ನಾವು ಸಾಮಾನ್ಯವಾಗಿ ಈ ಮಧ್ಯಮ ದೂರದ ಓಟಗಳನ್ನು ನಾವು ಶಾಲಾ ಮೈದಾನದಲ್ಲೇ ಆಟ ಆಡಿಸ್ತೀವಿ. ಏಕೆಂದರೆ ಎಂಟುನೂರು ಮೀಟರ್ ಅಂದರೆ ನಾವು ನಮ್ಮ ಮೈದಾನಗಳಲ್ಲಿ ಇನ್ನೂರು ಮೀಟರ್ ಟ್ರ್ಯಾಕನ್ನು ಹಾಕಿ ಇನ್ನೂರು ಮೀಟರ್ ಟ್ರ್ಯಾಕನ್ನು ಹಾಕಿ ಎಂಟುನೂರು ಮೀಟರ್ ಅಂದರೆ ಜಾಗ ಆಗಲ್ಲ, ಭಾಳ ವಿಸ್ತಾರವಾಗಿ ಬೇಕು. ಅದಕ್ಕೆ ಇನ್ನೂರು ಮೀಟರ್ ಟ್ರ್ಯಾಕನ್ನು ಹಾಕಿ ಅದರಲ್ಲೇ ಹಲವಾರು ಸುತ್ತುಗಳನ್ನು ಮಾಡಿಸ್ತೀವಿ. ಎಂಟುನೂರು ಮೀಟ್ರಿಗಾಗಲಿ, ಸಾವಿರದ ಐನೂರು ಮೀಟ್ರಿಗಾಗಲಿ, ಮೂರು ಸಾವಿರ ಮೀಟ್ರಿಗಾಗಲಿ ಅವನ್ನ ನಾವು ಶಾಲೆಗಳಲ್ಲೇ ವ್ಯವಸ್ಥೆ ಮಾಡ್ತೀವಿ. ಆದರೆ ದೂರದ ಓಟಗಳು ಅವುಗಳನ್ನು ಶಾಲಾ ಮೈದಾನದಲ್ಲಿ ಮಾಡೋಕ್ಕಾಗುತ್ತಾ? ಆಗಲ್ಲ. ಆಗುತ್ತೇನಾ? ಆಗಲ್ಲ. ಯಾಕೆ ಅಂದರೆ ಅದರ ಕ್ರಮ ಕ್ರಮಿಸುವ ದೂರ ಭಾಳಷ್ಟು ದೂರ ಇರುತ್ತೆ, ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗಬೇಕು. ಐದು ಸಾವಿರ ಮೀಟರ್, ಐದು ಸಾವಿರ ಮೀಟರ್ ಅಂದರೆ ಹೆಚ್ಚು ಕಡಿಮೆ ಐದು ಕಿಲೋಮೀಟರ್ ನಡಿಗೆ ಆಗುತ್ತೆ. ಐದು ಸಾವಿರ ಮೀಟರ್ ಅಂದರೆ ಐದು ಕಿಲೋಮೀಟರ್ ನಡಿಗೆ. ಅಷ್ಟೊಂದು ದೂರದ ನಡಿಗೆಗಳನ್ನು ಸಾಮಾನ್ಯವಾಗಿ ನಾವು ರೋಡ್ಗಳಲ್ಲಿ ರೋಡ್ಗಳಲ್ಲಿ ಬಿಡ್ತೇವೆ. ಹತ್ತು ಸಾವಿರ ಮೀಟರ್ ಅದು ಸಹ ರೋಡ್ಗಳಲ್ಲೇ ಕ್ರಮಿಸುವಂತಹದ್ದು. ಇನ್ನು ಗುಡ್ಡಗಾಡು ಓಟಗಳು, ಗುಡ್ಡಗಾಡು ಸ್ಪರ್ಧೆಗಳು ಅಂದರೆ ಗುಡ್ಡದಲ್ಲಿ ಹೋಗುವುದು, ಆ ಗುಡ್ಡವನ್ನು ಹತ್ತುವುದು, ಇಳಿಯುವುದು, ಅದಕ್ಕೊಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ಅಲ್ಲಿ ಅದನ್ನು ರೀಚ್ ಮಾಡಬೇಕು. ಗುಡ್ಡಗಾಡು ಸ್ಪರ್ಧೆಗಳು.
ಇನ್ನು ಮ್ಯಾರಥಾನ್ ಓಟ ಅಂದರೆ ಇಪ್ಪತ್ತೊಂದು ಕಿಲೋಮೀಟರ್ ದೂರ. ಮ್ಯಾರಥಾನ್ ಓಟ ಅಂದರೆ ಲೆಕ್ಕ ಹಾಕ್ರಿ, ಇಪ್ಪತ್ತೊಂದು ಕಿಲೋಮೀಟರ್ ದೂರ. ಇಪ್ಪತ್ತೊಂದು ಕಿಲೋಮೀಟರ್ ನಡಿಬೇಕು. ನಡಿಬೇಕು ಅಂದರೆ ಆರಾಮ ನಡ್ಕೊಂಡು ಹೋಗೋದಲ್ಲ, ಜೋರಾಗೂ ಓಡೋಕ್ಕಾಗಲ್ಲ, ನಿಧಾನವಾಗಿ ಮೀಡಿಯಮ್ಮಾಗಿ ಹೋಗುವಂತಹ ಸ್ಪರ್ಧೆ ಅದು. ಅರ್ಧ ಮ್ಯಾರಥಾನ್ ಅಂತಾರೆ. ಇನ್ನು ಬರೀ ಮ್ಯಾರಥಾನ್ ಆದರೆ ನಲವತ್ತೆರಡು ಪಾಯಿಂಟ್ ನೂರ ತೊಂಬತ್ತೈದು ಕಿಲೋಮೀಟರ್. ಇವೆಲ್ಲ ಕಿಲೋಮೀಟರ್ ಲೆಕ್ಕದಲ್ಲಿ ಮಾಡುವಂತಹ ಸ್ಪರ್ಧೆಗಳು. ಇದು ಒಂದು ನೇರವಾಗಿ ಬಂದು ಆಡುವಂಥ ಸ್ಪರ್ಧೆಗಳಲ್ಲ, ಬಹಳಷ್ಟು ದಿನದಿಂದ ಇದಕ್ಕೆ ಪೂರ್ವ ತಯಾರಿ ಅಗತ್ಯ. ಹಳ್ಳಿ ಮಕ್ಕಳು ನೀವು ಓಡಾಡ್ತೀರಿ ಅಲ್ವಾ? ನೀವು ದಿನನಿತ್ಯ ಐದಾರು ಕಿಲೋಮೀಟರ್ ಯಾರು ಓಡಾಡ್ತಾರಲ್ಲ ಅಂಥ ಮಕ್ಕಳು ಆ ಸ್ಪರ್ಧೆಗಳಿಗೆ ಭಾಗವಹಿಸ್ಬೋದು. ಅಂದರೆ ಮ್ಯಾರಥಾನ್ ಓಟ ಅಂದರೆ ಅದು ಬಹಳಷ್ಟು ಕಷ್ಟ ಸಹಿಷ್ಣುತಾ ಗುಣ ಇರಬೇಕು. ಸಾಕಾದರೂ ಕೂಡ ನಿಲ್ಲದ ಹಾಗೆ, ಎಷ್ಟೇ ದಣಿವಾದರೂ ಕೂಡ ನಿಲ್ಲದ ಹಾಗೆ ಹೋಗುವಂತಹ ಸ್ಪರ್ಧೆಗಳು. ನನಗೆ ಸಾಕಾಯಿತು ಅಂತೇಳಿ ಕೂತ್ಕೊಂಡು ರೆಸ್ಟ್ ಮಾಡೋಂಗಿಲ್ಲ, ಕೂತ್ಕೊಳಂಗಿಲ್ಲ, ರೆಸ್ಟ್ ಮಾಡೋಂಗಿಲ್ಲ, ಕಂಟಿನ್ಯೂಷನ್ ಇರಬೇಕು. ಸ್ಪರ್ಧೆ ಅಂದರೆ ಯಾವಾಗಲೂ ನಡೀತಲೇ ಇರಬೇಕು. ಯಾಕೆಂದರೆ ನೀವು ಒಬ್ಬರೇ ಅಲ್ಲಲ್ಲ, ನಿಮ್ಮ ಜೊತೆಗೆ ನಿಮ್ಮ ಸ್ಪರ್ಧಾ ಸ್ಪರ್ಧಾಳುಗಳು ಕೂಡ ಜೊತೆಗೆ ಬರ್ತಿರ್ತಾರೆ. ನಾನು ಪ್ರಥಮ ಸ್ಥಾನ ಬರಬೇಕು, ನಾನು ಫಸ್ಟ್ ಬರಬೇಕು, ಜಯಿಸಬೇಕು ಅಂತ. ಅದಕ್ಕೆ ನೀವು ಭಾಳಷ್ಟು ದಿನದಿಂದಲೂ ಕೂಡ ತಯಾರಿ ಅಗತ್ಯ. ದಿನನಿತ್ಯವೂ ಕೂಡ ಅಂತಹ ಸ್ಪರ್ಧೆಗಳಿಗೆ ಆಡಬೇಕು ಅಂತ ಮನಸ್ಸಿರೋರು ಬೆಳಗ್ಗೆ ಮತ್ತು ಸಂಜೆ ದಿನನಿತ್ಯ ಭಾಳಷ್ಟು ಕಠಿಣ ಪರಿಶ್ರಮವನ್ನು ಪಡಬೇಕಾಗುತ್ತೆ. ಓಡೋದಾಗಲಿ, ನಡ್ಕೊಂಡು ಹೋಗೋದಾಗಲಿ, ಭಾಳಷ್ಟು ದೂರ ಕ್ರಮಿಸೋದಾಗಲಿ, ಇದನ್ನು ಒಂದು ದಿನಕ್ಕೆ ಬರಲ್ಲ, ತಿಂಗಳುಗಳು ವರ್ಷಗಳು ಸತತವಾಗಿ ಅಭ್ಯಾಸವನ್ನು ಮಾಡಿದರೆ ಮಾತ್ರ ಅಲ್ಲಿ ಆ ಸ್ಪರ್ಧೆಗಳಿಗೆ ನಾವು ಹೋಗೋಕ್ಕೆ ಆಗುತ್ತೆ. ಮಕ್ಕಳೇ, ಓಟಗಳ ಓಟಗಳಲ್ಲಿ ಮಧ್ಯಮ ಮತ್ತು ದೂರದ ಓಟಗಳು ಹೆಚ್ಚಿನ ಮಹತ್ವವನ್ನು ಹೊಂದಿದ್ದು ಈ ಸ್ಪರ್ಧೆಗಳಲ್ಲಿ ಹೆಚ್ಚಿನ ಕಷ್ಟ ಸಹಿಷ್ಣುತೆಯ ಅವಶ್ಯಕತೆ ಇರುತ್ತದೆ. ಅಂದರೆ ಈ ಓಟಗಳಲ್ಲಿ ಮಧ್ಯಮ ಮತ್ತು ದೂರದ ಓಟಗಳು ಹೆಚ್ಚಿನ ಮಹತ್ವವನ್ನು ಹೊಂದಿದ್ದಾವೆ. ಯಾಕೆಂದರೆ ಒಲಿಂಪಿಕ್ಸ್ನಲ್ಲಿ ನೋಡಿದ್ರೆ ಒಲಿಂಪಿಕ್ಸ್ ಗೇಮನ್ನು ಟಿ ವಿಗಳಲ್ಲಿ ಬ ಬರುತ್ತೆ, ಸ್ಪೋರ್ಟ್ಸ್ ಚಾನಲ್ಗಳಲ್ಲಿ ಹಾಕಿರ್ತಾರೆ ಒಲಿಂಪಿಕ್ಸ್ ನಡಿಬೇಕಾದ್ರೆ, ಅವನ್ನ ನೋಡಬೇಕು. ಬರೇ ನಾವು ಧಾರಾವಾಹಿ ನೋಡಿದೆ, ನಾವು ಚಲನಚಿತ್ರ ನೋಡಿದೆ ಅಂಥವ ಮಕ್ಕಳು ಬಿಡಬೇಕು. ನೀವು ಹೆಚ್ಚಿನದಾಗಿ ಟಿ ವಿ ನೋಡಬೇಕು ಅಂತ ಆಸಕ್ತಿ ಇದ್ದರೆ ಸ್ವಲ್ಪ ಅಂಥವನ್ನ ನೀವು ಆಟೋಟಗಳಲ್ಲಿ ಕ್ರೀಡೆಯ ಕ್ರೀಡಾ ಪ್ರಸಾರವಾಗುವಂಥ ಚಾನಲ್ಗಳನ್ನು ಹೆಚ್ಚಾಗಿ ವೀಕ್ಷಣೆ ಮಾಡಬೇಕು. ಏಕೆಂದರೆ ಅಲ್ಲಿ ನೀವು ಯಾವ ರೀತಿ ಆಟಗಾರರು ಆಡ್ತಾರೆ, ನಾವು ಯಾವ ರೀತಿ ಕಲಿಬೋದು, ನಮಗೂ ಸಹ ಅದು ಹೆಲ್ಪ್ ಆಗುತ್ತೆ. ಏಕೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡುವಂಥ ಆಟಗಾರರು ಯಾವ ರೀತಿಯ ನಿಯಮಗಳನ್ನು ಅನುಸರಿಸಿ ಆಟ ಆಡ್ತಾರೆ ಅನ್ನೋದು ಭಾಳ ಸ್ಪಷ್ಟವಾಗಿ ತೋರಿಸ್ತಾರೆ. ಏನವನ್ಯ, ಅಲ್ಲಿ ಯಾವ ರೀತಿ ನಾವು ಆಡಬೇಕು ಅನ್ನೋದನ್ನು ಅವರು ತೋರಿಸ್ತಾರೆ. ನೀವು ಅದನ್ನು ನೋಡಿಬಿಟ್ರೆ ಸಾಕು, ನಿಮಗೆ ಆಟೋಮೆಟಿಕ್ಕಾಗಿ ಓ, ನಾವು ಈ ರೀತಿ ಹೋದರೆ ತಪ್ಪು, ಅಲ್ಲಿ ನಿಯಮಬದ್ಧವಾಗಿ ಅಂದರೆ ಈ ರೀತಿ ಇದೆ, ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಲ್ಲಿ ಯಾವ ರೀತಿ ನಿಮ್ಮನ್ನು ಕ್ರೀಡೆಗಳಲ್ಲಿ ತೊಡಗಿಸ್ತಾರೆ, ಯಾವ ರೀತಿ ನಾವು ರೆಡಿಯಾಗಬೇಕು ಆಟ ಆಡೋಕ್ಕೆ, ಯಾವ ರೀತಿ ನಾವು ಹೆಚ್ಚಿನ ಒಂದು ಪ್ರಾಕ್ಟೀಸನ್ನು ಮಾಡಬೇಕು, ಅಲ್ಲಿ ಯಾವ ರೀತಿ ಕಾಂಪಿಟೇಷನ್ ಇರುತ್ತೆ, ಒತ್ತಡ ಹೇಗೆ ನಿಭಾಯಿಸ್ತಾರೆ, ನಮಗೆಷ್ಟು ನಾವು ಪ್ರಯತ್ನ ಪಡಬೇಕು, ಆ ಮಟ್ಟಕ್ಕೆ ಹೋಗಬೇಕು ಅಂದರೆ ನಾವೆಷ್ಟು ಅಭ್ಯಾಸಗಳನ್ನು ಮಾಡಬೇಕು ದಿನನಿತ್ಯ ಅನ್ನೋದನ್ನು ಒಲಿಂಪಿಕ್ಸ್ ಗೇಮ್ಗಳನ್ನು ನೋಡಿದರೆ ಅಲ್ಲಿ ಅರ್ಥ ಆಗುತ್ತೆ. ಯಾಕೆಂದರೆ ಒಲಿಂಪಿಕ್ಸ್ ಗೇಮ್ಗಳನ್ನು ನಡೆಯುವಂಥ ಕ್ರೀಡಾಂಗಣ ಸುಮಾರು ಎಂಟುನೂರು ಮೀಟರ್ ಟ್ರ್ಯಾಕನ್ನು ಹಾಕಿರ್ತಾರೆ ಅವರು. ಎಂಟುನೂರು ಮೀಟರ್ ಟ್ರ್ಯಾಕ್ ಬಹಳ ವಿಸ್ತಾರವಾದ ದೊಡ್ಡ ಟ್ರ್ಯಾಕ್ ಇರುತ್ತೆ ಅದು. ಅದರೊಳಗಡೆನೆ ಎಂಟುನೂರು ಮೀಟರ್ ಟ್ರ್ಯಾಕ್ ಒಳಗಡೆನೆ ಹಲವಾರು ಕ್ರೀಡೆಗಳನ್ನು ನಡೆಸ್ತಾರೆ. ಬರೀ ಓಟದ ಸ್ಪರ್ಧೆಗಳು ಸುತ್ತ ನಡೆಯುತ್ತೆ. ಒಳಗಡೆ ಜಾಗ ಇರುತ್ತಲ್ಲ ಮಧ್ಯದಲ್ಲಿ, ಆ ಮಧ್ಯಭಾಗದಲ್ಲಿ ಹಲವಾರು ಕ್ರೀಡೆಗಳು, ಲಾಂಗ್ ಜಂಪ್ ಇರ್ಬೋದು, ಹೈ ಜಂಪ್ ಇರ್ಬೋದು, ಡಿಸ್ಕಸ್ ಥ್ರೋ ಇರ್ಬೋದು, ಜಾವ್ಲಿನ್ ಇರ್ಬೋದು, ಶಾರ್ಟ್ ಪುಟ್ ಇರ್ಬೋದು, ಇನ್ನು ಹಲವಾರು ಅನೇಕ ಕ್ರೀಡೆಗಳನ್ನು ಆ ಮಧ್ಯಭಾಗದಲ್ಲಿ ಆಟ ಆಡಿಸ್ತಾರೆ. ಅಂದರೆ ಅಷ್ಟು ವಿಶಾಲವಾಗಿರುತ್ತೆ ಎಂಟುನೂರು ಮೀಟರ್ ಟ್ರ್ಯಾಕ್. ಅದಕ್ಕೋಸ್ಕರ ನೀವು ಆದಷ್ಟು ಕ್ರೀಡೆಗಳು ನಡೆಯುವಂತಹ ಚಾನಲ್ಗಳನ್ನು ವೀಕ್ಷಣೆ ಮಾಡಿದರೆ ನಿಮಗೆ ಸ್ಪಷ್ಟವಾಗಿ ದೈಹಿಕ ಶಿಕ್ಷಣದ ಅನುಭವ ಆಗುತ್ತೆ. ಕ್ರೀಡೆಗಳಲ್ಲಿ ಯಾವ ರೀತಿ ನಾವು ತೊಡಕಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಸ್ಪರ್ಧೆಗಳ ಪ್ರಾರಂಭ, ಸ್ಪರ್ಧೆಗಳು ಹೇಗೆ ಯಾವ ರೀತಿ ಸ್ಪರ್ಧೆಗಳನ್ನು ಮಾಡ್ತಾರೆ ಅನ್ನೋದನ್ನು ನಾವು ನೋಡೋಣ. ಸಾಮಾನ್ಯವಾಗಿ ಮೇಲೆ ಸೂಚಿಸಿರುವ ಎಲ್ಲ ಸ್ಪರ್ಧೆಗಳನ್ನು ಗುಂಪುಗಳಲ್ಲಿ ಓಡಿಸುತ್ತಾರೆ. ಅಂದರೆ ಈ ಮಧ್ಯಮ ದೂರದ ಓಟಗಳು ಮತ್ತು ದೂರದ ಓಟಗಳು ಸಾಮಾನ್ಯವಾಗಿ ಗುಂಪುಗಳಲ್ಲಿ ಓಡಿಸ್ತಾರೆ. ನಿಮಗೆ ಹತ್ತಿರದ ಓಟಗಳು ಅಂದರೆ ನೂರು ಮೀಟರ್, ಇನ್ನೂರು ಮೀಟರ್ ಅಂತಹ ಓಟಗಳನ್ನು ನಿಮಗೆ ನಿಮ್ಮದೇ ಆದ ಓಣಿ ಅಂದರೆ ಲೈನ್ ಹಾಕಿರ್ತಾರಲ್ಲಪ್ಪ, ಆ ಲೈನಲ್ಲೇ ಓಡ್ಬೇಕು ನೀವು. ಹತ್ತಿರದ ಓಟಗಳನ್ನ ಬೇರೆ ನಿಮ್ಮ ಲೈನ್ ಬಿಟ್ಟು ಬೇರೆ ಲೈನ್ಗೆ ಹೋದರೆ ಅದು ಫಾಲ್ಟ್ ಫೋಲ್ ಆಗುತ್ತೆ. ಆದರೆ ಈ ದೂರದ ಓಟಗಳನ್ನು ಸಾಮಾನ್ಯವಾಗಿ ಗುಂಪುಗಳಲ್ಲಿ ಬಿಡ್ತಾರೆ. ನೂರು ಇನ್ನೂರು ಜನ ಎಷ್ಟು ಜನ ಇರ್ತಾರೋ ಅಷ್ಟು ಜನನೂ ಕೂಡ ಗುಂಪುಗಳಾಗಿ ಒಂದೇ ಸರಿಗೆ ಬಿಡ್ತಾರೆ ಓಡೋದಕ್ಕೆ. ಏಕೆಂದರೆ ಇಂಥ ಸ್ಪರ್ಧೆಗಳಲ್ಲಿ ಸ್ಪರ್ಧಿಗಳ ಸಂಖ್ಯೆಯು ಓಣಿಗಳಿಗಿಂತ ಹೆಚ್ಚಾಗಿರುತ್ತದೆ ಹಾಗೂ ಸ್ಪರ್ಧಿಗಳು ತಮ್ಮ ಓಣಿಯಲ್ಲಿಯೇ ಓಡುವ ನಿಯಮ ಅನ್ವಯವಾಗುವುದಿಲ್ಲ. ಅಂದರೆ ಇಲ್ಲಿ ಇಂತಹ ಓಟಗಳು, ದೂರದ ಓಟಗಳನ್ನು ಓಡುವಂತಹ ಆಟಗಾರರ ಸಂಖ್ಯೆ ಬಹಳಷ್ಟಿರುತ್ತೆ. ಆಮೇಲೆ ಇಲ್ಲಿ ಓಣಿಯ ಅವಶ್ಯಕತೆ ಇಲ್ಲ, ಲೈನ್ನ ಅವಶ್ಯಕತೆ ಇಲ್ಲ. ಎಲ್ಲರನ್ನೂ ಕೂಡ ಒಂದೇ ನೇರವಾಗಿ ನಿಲ್ಲಿಸಿ ಹಿಂದೆ ಮುಂದೆ ಆದರೂ ಕೂಡ ಒಂದೇ ಬಾರಿಗೆ ಓಟ ಸ್ಪರ್ಧೆಗಳಿಗೆ ಬಿಡ್ತಾರೆ. ಯಾಕೆಂದರೆ ಭಾಳಷ್ಟು ದೂರ ಕ್ರಮಿಸ್ಬೇಕಲ್ಲ, ಯಾರು ಕೊನೆಯವರೆಗೆ ಆ ಶಕ್ತಿಯನ್ನು, ಕಷ್ಟ ಸಹಿಷ್ಣುತೆಯನ್ನು ಒಳಗೊಂಡಿರ್ತಾರೋ ಅಂತಹ ಕ್ರೀಡಾಪಟು ಜಯಿಸ್ತಾನೆ. ಗುಂಪಿನಲ್ಲಿ ಓಡಿಸುವ ಸ್ಪರ್ಧೆಗೆ ಟ್ರ್ಯಾಕ್ನಲ್ಲಿ ವಕ್ರ ಗೆರೆಯನ್ನು ಹಾಕಿರುತ್ತಾರೆ. ಇದನ್ನು ಡಯಾಗ್ನಲ್ ಆಕ್ಸೆಸ್ ಎನ್ನುತ್ತಾರೆ. ಉಳಿದ ಕಡೆ ನೇರ ಗೆರೆಯನ್ನು ಹಾಕಿರುತ್ತಾರೆ. ಇಲ್ಲಿ ಗುಂಪಿನಲ್ಲಿ ಓಡುವ ಸ್ಪರ್ಧೆಗಳಲ್ಲಿ ಟ್ರ್ಯಾಕ್ನಲ್ಲಿ ವಕ್ರ ಗೆರೆಯನ್ನು ಹಾಕಿರುತ್ತಾರೆ. ವಕ್ರ ಅಂದರೆ ಏನು? ವಕ್ರ ಅಂದ್ರೆ ಏನು? ಸೊಟ್ಟ. ಆ? ಇದಕ್ಕೆ ಈ ಗೆರೆಗೆ ಏನಂತ ಕರಿತೀವಿ ನಾವು? ಈ ಗೆರೆಗೆ ಏನಂತ ಕರಿತೀವಿ? ನೇರ ಗೆರೆ. ನೇರವಾಗಿದೆಯಾ? ಹಾ, ಮತ್ತೆ ಇದಕ್ಕೆ ಏನಂತ ಕರಿತೀವಿ?
ವಕ್ರ.
ವಕ್ರ. ಈ ರೀತಿ ವಕ್ರಗೆರೆಯನ್ನು ಹಾಕಿರ್ತಾರೆ, ಅದರೆಲ್ಲ ಸುತ್ತ ನಿಲ್ಲಿಸ್ತಾರೆ, ಒಮ್ಮೆಲೆ ಬಿಡ್ತಾರೆ. ಈ ವಕ್ರಗೆರೆಗೆ ಡಯಾಗ್ನಲ್ ಆಕ್ಸೆಸ್ ಅಂತ ಹೇಳಿ ನಾವು ಕರಿತೀವಿ. ಇನ್ನೊಂದು ಹೆಸರು ಡಯಾಗ್ನಲ್ ಆಕ್ಸೆಸ್. ಸ್ಪರ್ಧೆಯ ನಿಯಮಗಳು ಏನು ಹೇಳುತ್ತೆ? ಈ ಸ್ಪರ್ಧೆಗಳು ನಿಯಮಗಳು, ಸ್ಪರ್ಧೆಗಳಲ್ಲಿ ನಿಯಮಗಳು ತಿಳ್ಕೊಬೇಕಾ ಬೇಡ? ನಾವು ಆಟ ಆಡ್ಬೇಕಾದ್ರೆ ಆ ತಿಳ್ಕೊಬೇಕಾ ಬೇಡ? ವಿನಯ, ತಿಳ್ಕೊಬೇಕು ತಾನೆ? ಆ ನಿಯಮಗಳು ಏನು ಹೇಳ್ತವೆ? ಎಲ್ಲ ಸ್ಪರ್ಧೆಗಳನ್ನು ಗುಂಪುಗಳಲ್ಲಿ ಓಡಿಸಲಾಗುವುದು, ಎಂಟುನೂರು ಮೀಟರ್ ಹೊರತುಪಡಿಸಿ. ನೋಡ್ರಿ, ಎಲ್ಲ ಸ್ಪರ್ಧೆಗಳನ್ನ ಗುಂಪುಗಳಲ್ಲಿ ಓಡಿಸ್ತಾರೆ, ಆದರೆ ಎಂಟುನೂರು ಮೀಟರ್ ಹೊರತುಪಡಿಸಿ. ಅಂದರೆ ಎಂಟುನೂರು ಮೀಟರ್ ಬಿಟ್ಟು ಎಂಟುನೂರು ಮೀಟರ್ ಸ್ಪರ್ಧೆಯನ್ನು ಮೊದಲಿಗೆ ಅವರವರ ಓಣಿಗಳಲ್ಲೇ ಓಡಿಸ್ತಾರೆ. ಬಿಟ್ಟ ನಂತರ ಓಡುತ್ತಾ ಓಡುತ್ತಾ ಅವರು ಯಾವ ಓಣಿಗಾರ ಓಡ್ಬೋದು. ಆದರೆ ಫಸ್ಟಿಗೆ ಮಾತ್ರ ಸ್ಟಾರ್ಟಿಂಗ್ ಬಿಡಬೇಕಾದ್ರೆ ಓಣಿಗಳಲ್ಲಿಯೇ ನಿಂತ್ಕೋಬೇಕು, ಎಂಟುನೂರು ಮೀಟರ್ ಮಾತ್ರ. ಆದರೆ ಉಳಿದ ಬೇರೆ ಎಲ್ಲ ಓಟಗಳನ್ನು ಸಾವಿರದ ಐನೂರು, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಈ ಥರ ಓಟಗಳನ್ನು ಓಣಿಗಳ ಅವಶ್ಯಕತೆ ಇಲ್ಲ, ಗುಂಪಿನಲ್ಲಿ ಗೋವಿಂದ ಓಡಿಸ್ಬೋದು.
ಸ್ಪರ್ಧೆಯನ್ನು ನಡೆಸುವಾಗ ಟ್ರ್ಯಾಕ್ನಲ್ಲಿ ಸ್ಪರ್ಧಿಗಳು ಹೆಚ್ಚಾಗಿದ್ದಲ್ಲಿ ಹೀಟ್ಸ್ಗಳನ್ನು ಮಾಡಲಾಗುತ್ತದೆ. ಪ್ರತಿ ಹೀಟ್ಸ್ನಲ್ಲಿ ಆಯ್ಕೆಯಾದ ಸ್ಪರ್ಧಿಗಳನ್ನು ಅಂತಿಮ ಸ್ಪರ್ಧೆಗೆ ಓಡಿಸಲು ಅರ್ಹಗೊಳಿಸಲಾಗುವುದು. ಅಂದರೆ ಈಗ ಒಂದು ಸ್ಪರ್ಧೆ ನಾವು ಓಡಿಸ್ತಾ ಇದೀವಿ ಅಂದರೆ ಅಲ್ಲಿ ಮಿತಿಮೀರಿದ ಕ್ರೀಡಾಪಟುಗಳು ಜಾಸ್ತಿ ಇರ್ತಾರೆ. ಐವತ್ತಾಗಿರ್ಬೋದು, ಎಪ್ಪತ್ತಾಗಿರ್ಬೋದು, ನೂರು ಜನ ಆಗಿರ್ಬೋದು, ಇನ್ನೂರು ಜನ ಆಗಿರ್ಬೋದು. ಆವಾಗ ಮತ್ತು ಕಡಿಮೆ ಮಾಡ್ಬೇಕಲ್ಲ ಸ್ಪರ್ಧಿಗಳ ಸಂಖ್ಯೆ, ಎಲ್ಲನೂ ಒಂದೇ ಸರಿಗೆ ನೋಡೋಕ್ಕಾಗಲ್ಲ. ಅದಕ್ಕೇನು ಮಾಡ್ತಾರೆ, ಹೀಟ್ಸ್ಗಳ ಮುಖಾಂತರ. ಹೀಟ್ಸ್ ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ಶೋಧಿಸಿ, ಈಗ ನೂರು ಜನ ಇದ್ರು ಉದಾಹರಣೆ ಅಂದ್ಕೊಳ್ರಿ, ಇಪ್ಪತ್ತು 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 ಹಂಗೆ ಇಪ್ಪತ್ತು ಜನ ಒಂದು ಸರಿ ಬಿಡೋದು, ಹಂಗೆ ಐದು ಭಾಗಗಳನ್ನ ಮಾಡ್ತಾರೆ. ಅದಕ್ಕೆ ಐದು ಸರಿ ಓಡಿಸುವುದಕ್ಕೆ ಹೀಟ್ಸ್ ಅಂತ ಕರಿತೀವಿ. ಆ ಐದು ಓಡುವಂತಹ ಜನಗಳಲ್ಲಿ ಒಂದು ಬಾರಿಗೆ ಇಪ್ಪತ್ತು ಜನ ಬಿಟ್ಟರೆ ಅದರಲ್ಲಿ ನಾಲ್ಕು ಜನವನ್ನು ಆಯ್ಕೆ ಮಾಡ್ಕೊಳ್ಳೋದು. ಯಾರು ಫಸ್ಟಿಗೆ ನಾಲ್ಕು ಜನ ಬಂದಿರ್ತಾರೆ, ಹಂಗೆ ಆ ಅಷ್ಟು ಹೋದಾಗ ಎಷ್ಟಾಗುತ್ತೆ, ಇಪ್ಪತ್ತು, ನೂರಿದ್ದ ಸಂಖ್ಯೆ ಇಪ್ಪತ್ತು ಇಳಿಯುತ್ತೆ. ನಂತರ ಇವರನ್ನು ಸ್ಪರ್ಧೆಗೆ ಓಡುವುದಕ್ಕೆ ಬಿಡುವುದು. ಸ್ಪರ್ಧೆಗಳ ಸಂಖ್ಯೆ ಹನ್ನೆರಡಕ್ಕಿಂತ ಹೆಚ್ಚಾಗಿದ್ದಾಗ ಎರಡು ಗುಂಪುಗಳನ್ನಾಗಿ ಮಾಡಿ ಏಕಕಾಲದಲ್ಲಿ ಎರಡು ಹೀಟ್ಸ್ಗಳನ್ನು ಒಟ್ಟಿಗೆ ಪ್ರಾರಂಭಿಸಬಹುದು. ಅಂದರೆ ಆಡುವಂಥ ಸ್ಪರ್ಧೆಗಳು ಹನ್ನೆರಡಕ್ಕಿಂತ ಜಾಸ್ತಿ ಇದ್ದರೆ, ಹನ್ನೆರಡಕ್ಕಿಂತ ಜಾಸ್ತಿ ಇದ್ದಾಗ ಅವರನ್ನು ಎರಡು ಗುಂಪುಗಳನ್ನಾಗಿ ಮಾಡ್ತೀವಿ. ಒಮ್ಮೆಲೆ ಎರಡೂ ಗುಂಪುಗಳ ಸ್ಪರ್ಧೆಗಳನ್ನು ಬಿಡಬಹುದು. ಅಂತಿಮವಾಗಿ ಎಂಟು ಜನನ ಆಯ್ಕೆ ಮಾಡ್ಕೋಬಹುದು. ಯಾರು ಅದರಲ್ಲಿ ಹನ್ನೆರಡು ಜನದಲ್ಲಿ ಯಾರು ಬಿಡ್ತೀವಿ, ಯಾರು ಮೊದಲ ಎಂಟು ಜನ ಬರ್ತಾರೋ ಅವರನ್ನು ಆಯ್ಕೆ ಮಾಡಿಕೊಂಡು ಅಂತಿಮವಾಗಿ ಆ ಎಂಟು ಜನರನ್ನು ಕೂಡ ಏಕಕಾಲಕ್ಕೆ ಸ್ಪರ್ಧೆಗೆ ಓಡುವುದಕ್ಕೆ ಬಿಡುವುದು. ಸ್ಪರ್ಧೆಯ ಪ್ರಾರಂಭ ನಾನ್ನೂರು ಮೀಟರ್ಗಿಂತಲೂ ಹೆಚ್ಚಿನ ಓಟದ ಸ್ಪರ್ಧೆಗಳಲ್ಲಿ ಪ್ರಾರಂಭಿಕನು ದೂರದ ಓಟದ ಸ್ಪರ್ಧೆಗಳನ್ನು ಪ್ರಾರಂಭಿಸುವಾಗ ಪ್ರಾರಂಭಿಕನ ಆಜ್ಞೆಯು ಆನ್ your mark ಎಂದಿದ್ದು, ಎಲ್ಲ ಸ್ಪರ್ಧಿಗಳು ಸ್ಥಿರವಾದಾಗ ಪಿಸ್ತೂಲಿನಿಂದ ಗುಂಡು ಹಾರಿಸುವುದರ ಮೂಲಕ ಅಥವಾ ಆಜ್ಞೆಯ ಮೂಲಕ ಸ್ಪರ್ಧೆಯನ್ನು ಪ್ರಾರಂಭಿಸುತ್ತಾನೆ. ಈ ಸ್ಪರ್ಧೆಗಳಲ್ಲಿ ಸೆಟ್ ಆಜ್ಞೆಯು ಇರುವುದಿಲ್ಲ. ಆನ್ your mark ಸ್ಥಿತಿಯಲ್ಲಿರುವಾಗ ಸ್ಪರ್ಧಿಗಳು ಪ್ರಾರಂಭದ ಗೆರೆಯನ್ನಾಗಲಿ ಅಥವಾ ಅದರ ಮುಂದಿನ ಜಾಗ ನೆಲವನ್ನಾಗಲಿ ಕೈಯಿಂದಾಗಲಿ ಕಾಲಿಂದಾಗಲಿ ಮುಟ್ಟಬಾರದು. ನೋಡ್ರಿ, ನಾನ್ನೂರು ಮೀಟರ್ಗಿಂತಲೂ ಹೆಚ್ಚಿನ ಸ್ಪರ್ಧೆಗಳಲ್ಲಿ ಅಂದರೆ ನಾನ್ನೂರು ಮೀಟರ್ ಇದೆ, ನಾನ್ನೂರು ಮೀಟರ್ಗಿಂತ ಹೆಚ್ಚಿನ ಸ್ಪರ್ಧೆಗಳು ಅಂದರೆ ಎಂಟುನೂರು ಮೀಟರ್, ಅದಕ್ಕಿಂತ ಮೇಲ್ಭಾಗ ಎಂಟುನೂರು ಮೇಲ್ಭಾಗದ ಓಟದ ಸ್ಪರ್ಧೆಗಳನ್ನು ಪ್ರಾರಂಭಿಕ.
ಆರಂಭಿಸುವಾಗ ಅಲ್ಲಿ ಕಮಾಂಡ್ ಕೊಡೋಕೊಬ್ರು ಇರ್ತಾರೆ. ಆ ಕಮಾಂಡ್ ಕೊಡೋರು ಆನ್ your mark ಅಂತ ಹೇಳ್ತಾರೆ. ಅವಾಗ ಆ ಸ್ಪರ್ಧಿಗಳು ನಾವು ಎಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಓಡುವುದಕ್ಕೆ ಅಲ್ಲಿ ಬಂದು ರೆಡಿಯಾಗಿ ಮುಂದಿನ ಆಜ್ಞೆಯವರೆಗೂ. ಆನ್ your mark ಅಂದರೆ ನೀವು ರೆಡಿಯಾಗಿರಿ, ನಾನು ನಿಮಗೆ ಆಜ್ಞೆ ಕೊಡ್ತೇನೆ ಓಡುವುದಕ್ಕೆ ಅಂತ ಅರ್ಥ. ಅಲ್ಲಿ ಬಂದು ಸ್ಪರ್ಧೆಗಳು ಸ್ಪರ್ಧಾಳುಗಳು ರೆಡಿಯಾಗಿ ಎಲ್ಲರೂ ರೆಡಿಯಾದಾಗ ಪಿಸ್ತೂಲಿನಿಂದ ಗುಂಡು ಹಾರಿಸುವುದರ ಮೂಲಕ, ಅಂದರೆ ಆ ಪಿಸ್ತೂಲ್ ಒಂದು ಸರಿ ಹಿಂಗೆ ಬಟನ್ ಒತ್ತಿದ್ರೆ ಠಾಪ್ ಅಂತ ಸೌಂಡ್ ಬರುತ್ತೆ. ಹೆಂಗ್ ಬರುತ್ತೆ? ಠಾಪ್ ಅಂತ. ಆಗ ಅದು ನಿಮಗೆ ಆಜ್ಞೆ, ಓಡುವುದಕ್ಕೆ ಆಜ್ಞೆ. ಆನ್ your mark ಅಂದ ತಕ್ಷಣ ಸ್ಪರ್ಧಿಗಳು ಬಂದು ರೆಡಿಯಾಗಿ ನಿಂತ್ಕೋಬೇಕು. ಆ ಮಾರ್ಕಿನ ಮುಂದೆ ಏನು ಲೈನ್ ಹಾಕಿರ್ತಾರೆ, ಅದಕ್ಕೆ ನಿಮ್ಮ ದೇಹ ಆಗಲಿ ಯಾವುದನ್ನು ಕೂಡ ಟಚ್ ಮಾಡೋಂಗಿಲ್ಲ, ಅದರ ಹಿಂಬದಿಯಲ್ಲೇ ನಿಂತಿರಬೇಕು. ಗೆರೆಯನ್ನು ದಾಟಿ ಕೂಡ ಕೈಯನ್ನು ಮುಂದಿಡೋಗಿಲ್ಲ, ಹಿಂದಕ್ಕೆ ಇಡಬೇಕು. ಆಗ ಆಜ್ಞೆ ಕೊಡುವುದರ ಮೂಲಕ ಅವರು ಪಿಸ್ತೂಲನ್ನು ಹೊಡೆಯುವುದರ ಮೂಲಕ ನಿಮಗೆ ಓಡುವುದಕ್ಕೆ ಸಂದೇಶವನ್ನು ಕೊಡ್ತಾರೆ. ಈ ಸ್ಪರ್ಧೆಗಳಲ್ಲಿ ಸೆಟ್ ಆಜ್ಞೆಯು ಇರುವುದಿಲ್ಲ. ಅಂದರೆ ಈ ಕಡಿಮೆ ಅಂತರದ ಓಟಗಳಲ್ಲಿ ನೂರು, ಇನ್ನೂರು ಮೀಟರ್, ನಾನ್ನೂರು ಮೀಟರ್ ಸ್ಪರ್ಧೆಗಳಲ್ಲಿ on your mark set go ಅಂತಾರೆ ಅಲ್ವಾ? ಆದರೆ ಇದರಲ್ಲಿ ಸೆಟ್ ಅಂತ ಹೇಳಲ್ಲ, ಆನ್ your mark ಅಂತ ಹೇಳ್ತಾರೆ. ದೂರದ ಓಟಗಳಿಗೆ ಎಂಟುನೂರು, ಸಾವಿರದ ಐನೂರು, ಮೂರು ಸಾವಿರ ಮೀಟರ್ಗೆ ಪಿಸ್ತೂಲ್ ಠಪ್ ಅಂತ ಪಿಸ್ತೂಲ್ ಹೊಡಿತಾರೆ, ಓಡ್ತಿರ್ಬೇಕು. ಇದರಲ್ಲಿ ಸುತ್ತು ಎಣಿಕೆ ಮಾಡುವವರು ಅಂತೇಳಿ ಅಫಿಷಿಯಲ್ಸ್ ಇರ್ತಾರೆ, ಅಂಪೈರ್ಗಳು. ಯಾಕೆಂದ್ರೆ ಎಷ್ಟು ಒಬ್ಬ ಸ್ಪರ್ಧಿ ಎಷ್ಟು ರೌಂಡ್ ಓಡಿದ ಗೊತ್ತಾಗಬೇಕಲ್ಲ. ಒಬ್ರು ಸ್ಪೀಡಾಗಿ ಹೋಗಿ ಒಂದು ರೌಂಡ್ ಮುಗಿಸಿರ್ತಾರೆ, ಇನ್ನೊಬ್ರು ನಿಧಾನಕ್ಕೆ ಹೋಗ್ತಿರ್ತಾರೆ, ಇನ್ನೊಬ್ರು ಭಾಳಷ್ಟು ಜನ ಇರ್ತಾರೆ, ಎಲ್ಲ ಮಿಕ್ಸ್ ಆಗ್ಬಿಡ್ತಾರೆ. ಯಾರ್ಯಾರು ಎಷ್ಟು ರೌಂಡ್ ಹೊಡೆದಾರೆ ಅಂತ ಗೊತ್ತಾಗೋದು ಹೇಗೆ ಅಲ್ವಾ? ಅದಕ್ಕೆ ಸುತ್ತು ಎಣಿಕೆ ಮಾಡುವವರು ಕೂಡ ಅಲ್ಲಿರ್ತಾರೆ ಪ್ರತ್ಯೇಕವಾಗಿ. ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ಅವರು ನೋಡ್ತಲೇ ಇರ್ತಾರೆ, ಬರ್ಕೊಂತ ಇರ್ತಾರೆ, ಇವನು ಎಷ್ಟು ಸುತ್ತಾಯಿತು, ಒಂದು ರೌಂಡ್ ಮುಗಿಸಿದ, ಮತ್ತೆ ಎರಡನೇ ರೌಂಡ್ ಹೋದ, ಮೂರನೇ ರೌಂಡ್ ಹೋದ, ನಾಲ್ಕನೇ ರೌಂಡ್ ಹೋದ ಅಂತ. ಸಾವಿರದ ಐನೂರು ಮೀಟರ್ಗಿಂತ ಹೆಚ್ಚಿನ ದೂರದ ಓಟದ ಸ್ಪರ್ಧೆಗಳನ್ನು ನಡೆಸುವಾಗ ನಿರ್ಣಾಯಕರು ಸಾಕಷ್ಟು ಸಂಖ್ಯೆಯಲ್ಲಿ ಸುತ್ತು ಎಣಿಕೆ ಮಾಡುವವರನ್ನು ನೇಮಿಸಿ ನೇಮಿಸುತ್ತಾರೆ. ಅಂದರೆ ಸಾವಿರದ ಐನೂರು ಮೀಟರ್ಗಿಂತ ಹೆಚ್ಚಿನ ದೂರ, ಮೂರು ಸಾವಿರ ಮೀಟರ್, ಐದು ಸಾವಿರ ಮೀಟರ್ ಇಷ್ಟು ದೂರದ ಓಟದ ಸ್ಪರ್ಧೆಗಳಿಗೆ ಸುತ್ತು ಎಣಿಕೆ ಮಾಡುವವರನ್ನು ಹೆಚ್ಚಾಗಿ ಅಲ್ಲಿ ನೇಮಕ ಮಾಡಿರ್ತಾರೆ. ಅರ್ಥ ಆಯ್ತಾ? ಆಟಗಾರರಿಗೆ ಪ್ರತ್ಯೇಕವಾಗಿ ಒಬ್ಬರಿಬ್ಬರನ್ನ ಒಬ್ಬರು ನೋಡ್ತಲೇ ಇರ್ತಾರೆ, ಅವ್ರ ಬಗ್ಗೆ ಅವರು ಬರ್ಕಂತಲೇ ಇರ್ತಾರೆ.
ಇವರಿಗೆ ಸುತ್ತು ಎಣಿಕೆ ಮಾಡುವ ದಾಖಲೆ ನಮೂನೆಯನ್ನ ಒದಗಿಸ ಒದಗಿಸಲಾಗಿರುತ್ತದೆ. ಅಂದ್ರೆ ಅವರಲ್ಲಿ ಸುತ್ತು ಎಣಿಕೆ ಮಾಡುವಂಥದ್ದು ಆಕಲೆ ದಾಖಲೆ ಹಾಳೆಯನ್ನ ಅಲ್ಲಿ ಎಂಟ್ರಿ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿರ್ತಾರೆ. ಸುತ್ತು ಎಣಿಕೆಗಾರರ ಸಂಖ್ಯೆಗೆ ಅನುಗುಣವಾಗಿ ಒಬ್ಬ ಸುತ್ತು ಎಣಿಕೆಗಾರನಿಗೆ ಕನಿಷ್ಠ ನಾಲ್ಕು ಸ್ಪರ್ಧಿಗಳನ್ನ ಸುತ್ತುಗಳನ್ನು ಎಣಿಸಲು ಸೂಚಿಸುತ್ತಾರೆ. ಅಂದ್ರೆ ಒಬ್ಬ ಸುತ್ತು ಎಣಿಕೆಗಾರನಿಗೆ ನಾಲ್ಕು ಕ್ರೀಡಾಪಟುವನ್ನ ಅವನು ನೋಡ್ಕೋಬೇಕು. ಅವು ಓಡ್ಬೇಕಾದ್ರೆ ಆ ಕ್ರೀಡಾಪಟುಗಳಿಗೆ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೆ ಅವರಿಗೆ ಚೆಸ್ಟ್ ನಂಬರನ್ನು ಕೊಟ್ಟಿರ್ತಾರೆ. ಒಂದು, ಎರಡು, ಮೂರು, ನಾಲ್ಕು ಎಷ್ಟು ನಂಬರ್ ಇರ್ತೋ ಅವರು ಒಬ್ಬೊಬ್ಬರಿಗೆ ಒಂದು ನಂಬರನ್ನು ಕೊಟ್ಟಿರ್ತಾರೆ. ಇವರು ತಮಗೆ ನಿಯೋಜಿಸಿದ ಸ್ಪರ್ಧೆಗಳು ಪೂರ್ಣಗೊಳಿಸಿದ ಸುತ್ತನ್ನು ದಾಖಲು ಮಾಡಿಕೊಳ್ಳುತ್ತಾರೆ. ಅಂದ್ರೆ ಅವ್ರಿಗೆ ಯಾರು ಅವರಿಗೆ ಕೊಟ್ಟಿರ್ತಾರೋ ಅವರು ಅಷ್ಟೇ ಅವರು ದಾಖಲನ್ನ ಮಾಡ್ಕೋತಾರೆ. ಇನ್ನ ಸ್ಪರ್ಧೆಯ ಮುಕ್ತಾಯ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೋಡೋಣ ಮಕ್ಕಳೇ. ಓಟದ ಸ್ಪರ್ಧೆಯ ಫಲಿತಾಂಶವನ್ನು ಮುಕ್ತಾಯ ತೀರ್ಪುಗಾರರು ನೀಡುತ್ತಾರೆ. ಓಟದ ಸ್ಪರ್ಧೆಯ ಫಲಿತಾಂಶ ಯಾರು ಕೊಡ್ತಾರೆ? ಮುಕ್ತಾಯ ತೀರ್ಪುಗಾರರು. ಅಂದ್ರೆ ಎಂಡಿಗಿರ್ತಾರೆ, ಸ್ಪರ್ಧೆಯ ಎಂಡಿಗೆ ಅಂತಿಮ ಗೆರೆ ಎಲ್ಲಿರುತ್ತೋ ಅಲ್ಲಿರ್ತಾರೆ. ಅಲ್ಲಿ ಯಾರು ಪ್ರಥಮ, ಯಾರು ದ್ವಿತೀಯ, ಯಾರು ತೃತೀಯ ಅಂತೇಳಿ ಅವರು ಗಮನವನ್ನ ಕೊಡ್ತಾ ಇರ್ತಾರೆ. ಅವರು ಅಂತಿಮವಾಗಿ ಹೇಳ್ತಾರೆ. ಮುಕ್ತಾಯ ತೀರ್ಪುಗಾರರು ಟ್ರ್ಯಾಕಿನ ಒಳಭಾಗದಲ್ಲಿ ಮುಕ್ತಾಯ ಗೆರೆಗೆ ನೇರವಾಗಿ ಟ್ರ್ಯಾಕಿನ ಮೊದಲ ಓಣಿ ಮುಕ್ತಾಯದ ಕಂಬದಿಂದ ಸುಮಾರು ಐದು ಮೀಟರ್ ಅಂತರದಲ್ಲಿ ಫಿನಿಶಿಂಗ್ ಸ್ಟ್ಯಾಂಡ್ ಮೇಲೆ ಕುಳಿತು ಕೆಲಸ ನಿರ್ವಹಿಸುತ್ತಾರೆ. ಅಂದ್ರೆ ಮುಕ್ತಾಯ ಗೆರೆ ಎಲ್ಲಿರುತ್ತೋ ಅಲ್ಲಿ ಐದು ಮೀಟರ್ ದೂರದಲ್ಲಿ, ನಿಮಗಿಲ್ಲಿ ಓಡಕ್ ಬಿಟ್ಟಿದ್ದಾರೆ ಅಂದ್ರೆ ಐ ಸುಮಾರು ಐದು ಮೀಟರ್ ದೂರದಲ್ಲಿ ಅವರು ಒಂದು ಫಿನಿಶಿಂಗ್ ಸ್ಟ್ಯಾಂಡ್ನಲ್ಲಿ ಅಲ್ಲಿ ಕೂತಿರ್ತಾರೆ, ಸ್ಪಷ್ಟವಾಗಿ ಕೂತ್ಕೊಂಡಿರ್ತಾರೆ. ಅದರ ಗೆರೆ ನೇರವಾಗಿ ಯಾರು ಬರ್ತಾರೆ ಫಸ್ಟು, ಸೆಕೆಂಡು, ತರ್ಡು ಗುರ್ತು ಮಾಡೋಕ್ಕೆ. ತೀರ್ಪುಗಾರರೆಲ್ಲರೂ ಟ್ರ್ಯಾಕಿನ ಒಂದೇ ಭಾಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಾರೆ ಮತ್ತು ಸ್ಪರ್ಧೆಗಳು ಮುಕ್ತಾಯ ಮಾಡುವ ಅನುಕ್ರಮವನ್ನು ಇತ್ಯರ್ಥ ಮಾಡುತ್ತಾರೆ. ಅಂದ್ರೆ ತೀರ್ಪುಗಾರರು ಎಲ್ಲರೂ ಕೂಡ ಟ್ರ್ಯಾಕಿನ ಒಂದು ಭಾಗದಲ್ಲಿ ಸ್ಥಿರವಾಗಿರ್ತಾರೆ ಹಾಗೂ ಸ್ಪರ್ಧೆಗಳು ಮುಕ್ತಾಯ ಮಾಡುವ ಅನುಕ್ರಮವನ್ನು ಕೂಡ ಅವರು ಇತ್ಯರ್ಥವನ್ನ ಮಾಡ್ತಾರೆ. ಯಾರ್ಯಾರು ಫಸ್ಟು, ಸೆಕೆಂಡು, ತರ್ಡು ಎಲ್ಲದನ್ನು ನೋಡಿ ಅಂತಿಮ ತೀರ್ಪನ್ನ ಅವರು ಕೊಡ್ತಾರೆ. ಸ್ಪರ್ಧೆಗಳು ಮುಕ್ತಾಯದ ಗೆರೆಯ ಒಳಭಾಗದ ಅಂಚನ್ನು ತಮ್ಮ ಕರಶವಿಲ್ಲದ ಮುಂಡದ ಭಾಗ ತಲುಪಿದ ಕ್ರಮದಲ್ಲಿ ಸ್ಪರ್ಧಿಗಳಿಗೆ ಸ್ಥಾನವನ್ನ ನೀಡಲಾಗುವುದು. ಅಂದ್ರೆ ಇದರಲ್ಲಿ ಎರಡು ರೀತಿ ಫಿನಿಶಿಂಗ್ ಇರುತ್ತೆ. ಒಂದು ಅಂತಿಮ ಗೆರೆ ಐತೆ ಅಂದ್ರೆ ಅಲ್ಲಿ ಚೆಸ್ಟ್ ಫಿನಿಶಿಂಗ್ ಅಂದ್ರೆ ನಿಮ್ಮ ಎದೆಯನ್ನ ಫಸ್ಟ್ ತಗೊಂಡೋಗಿ ಓಡ್ ಓಡ್ಬೇಕಾದ್ರೆ ಎದೆ ಮುಂದೆ ಇಟ್ಕೊಂಡು ಓಡಿದ್ರು ಅಲ್ಲಿ ಲೈನ್ ಕ್ರಾಸ್ ಆದ ಎದೆ ಅಂದ್ರೆ ಅವರಿಗೂ ಕೊಡ್ತಾರೆ. ಇಲ್ಲ.
ಕಾಲು ಆ್ಯಂಕಲ್ ಫಿನಿಶಿಂಗ್, ಕಾಲು ಯಾರು ಫಸ್ಟ್ ಇಟ್ಟು ಓಡ್ತಾರೆ ಅದನ್ನು ಕೂಡ ನೋಡ್ತಾರೆ. ಅಟ್ ಎ ಟೈಮ್ ಒಬ್ಬ ಚೆಸ್ಟ್ ಮುಂದಿರುತ್ತೆ, ಒಬ್ಬ ಕಾಲು ಮುಂದಿರುತ್ತೆ. ಇಬ್ಬರು ಗೆರೆಯನ್ನ ನೋಡಿದಾಗ ಚೆಸ್ಟ್ ಯಾರು ಮುಂದೆ ಬಂದಿರುತ್ತೆ ಅಥವಾ ಕಾಲು ಯಾರು ಫಸ್ಟ್ ಇಟ್ಟಿರ್ತಾರೆ ಅವ್ರನ್ನ ನೋಡಿ ಫಸ್ಟು ಸೆಕೆಂಡು ಅಂತ ಹೇಳಿ ಕೊಡ್ತಾರೆ. ಮಕ್ಕಳೇ, ಇದರಲ್ಲಿ ಹಲವಾರು ಅಂತಾರಾಷ್ಟ್ರೀಯ ದಾಖಲೆಗಳು ಇದ್ದಾವೆ. ಪುರುಷರ ಅಂತಾರಾಷ್ಟ್ರೀಯ ಓಟದ ದಾಖಲೆಗಳಿದ್ದಾವೆ, ಮಹಿಳೆಯರ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ದಾಖಲೆಗಳು. ಯಾರ್ಯಾರು ಎಷ್ಟೆಷ್ಟು ಮೀಟ್ರಲ್ಲಿ ಎಷ್ಟು ಸೆಕೆಂಡಿಗೆ ಓಡಿದ್ದಾರೆ ಅನ್ನೋದು ಕೂಡ ಈ ಅಧ್ಯಾಯದಲ್ಲಿ ಬಹಳಷ್ಟು ಸ್ಪಷ್ಟವಾಗಿ ನಮೂದು ಮಾಡಿದ್ದಾರೆ. ಪುರುಷರ ವಿಭಾಗದಲ್ಲಿ ಈ ದೂರ ಎಂಟುನೂರು ಮೀಟರ್ ವಿಭಾಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡೇವಿಡ್ ಲೆಕುಟಾ ರುಡಿಶಾ, ಇವರು ಕೀನ್ಯಾ ದೇಶದವರು. ಅವರು ದಾಖಲೆ ದಾಖಲೆಯನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ರಾಷ್ಟ್ರೀಯ ನಮ್ಮ ರಾಷ್ಟ್ರೀಯ ತಂಡದಲ್ಲಿ ಅಂದರೆ ಭಾರತ ದೇಶದಲ್ಲಿ ಶ್ರೀರಾಮ್ ಸಿಂಗ್ ಅನ್ನೋರು ದಾಖಲೆ ಮಾಡಿದ್ದಾರೆ, ರಾಜಸ್ಥಾನದವರು. ರಾಜ್ಯದಲ್ಲಿ ದಾಮೋದರ್ ಗೌಡ ಅನ್ನೋರು ದಾಖಲೆ ಮಾಡಿದ್ದಾರೆ ಈ ಎಂಟುನೂರು ಮೀಟರ್ ಸ್ಪರ್ಧೆಯ ವಿಭಾಗದಲ್ಲಿ. ಅದೇ ರೀತಿಯಾಗಿ ಸಾವಿರದ ಐನೂರು ಮೀಟರ್ ಸ್ಪರ್ಧೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಚಾಮೆಲ್ ಗ್ಯಾರೋಜ್ ಎಂಬುವವರು ಮೊರಾಕೊ ದೇಶದವರು, ಅವರು ದಾಖಲೆಯನ್ನು ಬರೆದಿದ್ದಾರೆ. ಇನ್ನು ಬಹದ್ದೂರ್ ಪ್ರಸಾದ್ ಅನ್ನೋರು ಭಾರತದ ದೇಶದ ರಾಷ್ಟ್ರೀಯ ಕ್ರೀಡಾಪಟು. ಬಹದ್ದೂರ್ ಪ್ರಸಾದ್ ಅನ್ನೋರು ದೆಹಲಿಯವರು ಮೂಲತಃ, ಅವರು ಕೂಡ ದಾಖಲೆಯನ್ನು ಮಾಡಿದ್ದಾರೆ. ಇನ್ನು ರಾಜ್ಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸತ್ಯನಾರಾಯಣ ಅನ್ನೋರು ಕೂಡ ಈ ದೂರದ ಸಾವಿರದ ಐನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಗಮನಾರ್ಹ ಸಾಧನೆಯನ್ನು ಮಾಡಿದ್ದಾರೆ. ಇನ್ನು ಮೂರು ಸಾವಿರ ಮೀಟರ್ ಓಟದ ಸ್ಪರ್ಧೆಯನ್ನು ನೋಡಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಡೇನಿಯಲ್ ಕೊಮೆನ್ ಕೀನ್ಯಾ ದೇಶದವರು ದಾಖಲೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಭಾರತ ದೇಶದವರಾದ ಸುರೇಂದ್ರ ಸಿಂಗ್ ಅವರು ಉತ್ತರಾಖಂಡ್ನವರು ದೇಶದ ಪರವಾಗಿ ದೇಶದ ಒಳಗಡೆ ದಾಖಲೆಯನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದವರು ಪರಸಪ್ಪ ಎಂ ಎಚ್ ಅನ್ನೋರು ಕೂಡ ಈ ಮೂರು ಸಾವಿರ ಮೀಟರ್ ಓಟದ ಸ್ಪರ್ಧೆಯಲ್ಲಿ ದಾಖಲೆಯನ್ನು ಹೊಂದಿದ್ದಾರೆ. ಹೀಗೆ ಹಲವಾರು ಕ್ರೀಡಾಪಟುಗಳು ನಿಮ್ಮ ಅಧ್ಯಾಯದಲ್ಲಿ ಬಹಳಷ್ಟು ಜನ ಇದ್ದಾರೆ. ಇದನ್ನು ನೀವು ಸ್ಪಷ್ಟವಾಗಿ ಓದ್ಕೋಬೇಕು, ಆವಾಗ ಅರ್ಥ ಆಗುತ್ತೆ. ಕಾಲಮ್ ವೈಸು ರಾಷ್ಟ್ರೀಯ, ರಾಜ್ಯ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುಗಳ ಯಾವ ದೇಶದವರು, ಯಾವ ರಾಜ್ಯದವರು ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ನಮೂದು ಮಾಡಿದ್ದಾರೆ. ನೀವು ಅಧ್ಯಾಯವನ್ನು ಸ್ಪಷ್ಟವಾಗಿ ಓದ್ಕೋಬೇಕು. ಇಷ್ಟು ಮಧ್ಯಮ ಮತ್ತು ದೂರದ ಓಟದ ಸ್ಪರ್ಧೆಗಳು. ಮಧ್ಯಮ ಓಟದ ಸ್ಪರ್ಧೆಗಳು ಅಂತ ಅಂದ್ರೆ ಯಾವುವು ಅಂತ ಯಾರು ಹೇಳ್ತೀರಾ? ಹೇಳಮ್ಮ.
ಎಂಟುನೂರು ಮೀಟರ್, ಸಾವಿರದ ಐನೂರು ಮೀಟರ್, ಮೂರು ಸಾವಿರದ ಮೀ ಮೂರು ಸಾವಿರ ಮೀಟರ್ ಓಟದ ಸ್ಪರ್ಧೆಗಳನ್ನು ಮಧ್ಯಮ ದೂರದ ಓಟಗಳೆಂದು ಕರೆಯುತ್ತಾರೆ.
ವೆರಿ ಗುಡ್. ಕೂತ್ಕೋ. ದೂರದ ಸ್ಪರ್ಧೆಗಳು ಅಂದರೆ ಯಾವುವು ಹೇಳ್ತೀರಿ? ಯಾರು ಹೇಳ್ತೀರಾ? ದೂರದ ಓಟದ ಸ್ಪರ್ಧೆಗಳು ಹೇಳಮ್ಮ.
ಐದು ಸಾವಿರ ಮೀಟರ್, ಹತ್ತು ಸಾವಿರ ಮೀಟರ್, ಅರ್ಧ ಪ್ಯಾರಮಿಟ್ ಪ್ಯಾರಮಿಟ್ ಇವುಗಳನ್ನು ದೂರ ಓಟಗಳು ಎಂದು ಕರೆಯುತ್ತೇವೆ.
ಗುಡ್. ಅರ್ಧ ಮ್ಯಾರಥಾನ್ ಮತ್ತು ಮ್ಯಾರಥಾನ್ ಸ್ಪರ್ಧೆಗಳನ್ನು ನಾವು ದೂರದ ಓಟದ ಸ್ಪರ್ಧೆಗಳು ಅಂತೇಳಿ ಕರಿತೀವಿ. ವೆರಿ ಗುಡ್, ಕೂತ್ಕೊಳ್ಳಿ. ವಿದ್ಯಾರ್ಥಿಗಳೇ, ನೀವು ಸಹ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು ಯಥೇಚ್ಛವಾಗಿ. ಯಾವುದೇ ಸ್ಪರ್ಧೆ ಆಗಲಿ ನಾವು ವಿದ್ಯಾರ್ಥಿ ಜೀವನದಲ್ಲೂ ಸಹ ಭಾಗವಹಿಸಿದರೆ ನಿಮ್ಮ ದೇಹದ ಬೆಳವಣಿಗೆಯ ಜೊತೆಗೆ ನಿಮ್ಮ ಆರೋಗ್ಯವೂ ಕೂಡ ಉತ್ತಮವಾಗುತ್ತೆ. ನಿಮ್ಮ ಮಾನಸಿಕವಾದ ಬೆಳವಣಿಗೆ, ಮನಸ್ಸಿನ ಬೆಳವಣಿಗೆ ಅದು ಕೂಡ ಹೆಚ್ಚುತ್ತೆ. ನಿಮಗೆ ಓದುವುದಕ್ಕೂ ಕೂಡ ಅದು ಬಹಳಷ್ಟು ಆಸಕ್ತಿದಾಯಕವಾಗಿ ಮನಸ್ಸು ನಿಮ್ಮನ್ನೇ ಲೀನವಾಗುತ್ತೆ. ಯಾಕೆಂದರೆ ನೀವು ಮನಸ್ಸು ಚೆನ್ನಾಗಿರಬೇಕು ಮೊದಲು. ಆ ಮನಸ್ಸು ಚೆನ್ನಾಗಿರ್ಬೇಕು ಅಂದರೆ ಮನಸ್ಸಿಗೂ ವ್ಯಾಯಾಮ ಅಗತ್ಯ. ಆ ಮನಸ್ಸಿನ ವ್ಯಾಯಾಮ ಯಾವ ರೀತಿ ಸಿಗುತ್ತೆ ಅಂದರೆ ನಾವು ದೇಹದ ಮೂಲಕ ಕ್ರೀಡೆಗಳಲ್ಲಿ ಭಾಗವಹಿಸುವುದರ ಮೂಲಕ, ಹಲವಾರು ಕ್ರೀಡೆಗಳಲ್ಲಿ, ಹಲವಾರು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ನಾವು ತೊಡಗಿಕೊಂಡಾಗ ಆ ದೇಹದ ಮೂಲಕ ನಮಗೆ ಮನಸ್ಸಿಗೂ ಕೂಡ, ದೇಹಕ್ಕೆ ಎಷ್ಟು ಶಕ್ತಿ ಉಲ್ಲಾಸ ಸಿಗುತ್ತೋ ಮನಸ್ಸಿಗೂ ಕೂಡ ಜೊತೆಗೆ ಉಲ್ಲಾಸ ಶಕ್ತಿ ದೊರೆಯುತ್ತೆ. ಆವಾಗ ಏಕಾಗ್ರತೆ ಬರುತ್ತೆ, ಗೊತ್ತಾಯ್ತಾ? ನಿಮ್ಮ ಆರೋಗ್ಯ ಕೂಡ ಸದೃಢವಾಗಿರುತ್ತೆ. ಇಷ್ಟು ಹೇಳ್ತಾ ವಿದ್ಯಾರ್ಥಿಗಳೇ, ನಾವು ಇಂದಿನ ಅಧ್ಯಾಯವನ್ನು ಮುಗಿಸೋಣ.